ಯಾವುದಕ್ಕೂ ಜಗ್ಗದ ಸಿದ್ದು ದಿಟ್ಟ ನಿರ್ಧಾರ, ರಾಜೀನಾಮೆ ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಸದ್ಯ siddaramaiah ರಾಜೀನಾಮೆಗೆ ಬೃಹತ್ ಪ್ರತಿಭಟನೆಗಳನ್ನು BJP ಮಾಡ್ತಾ ಇದೆ. ರಾಜ್ಯದಲ್ಲಿ siddaramaiah ಅವರನ್ನು ಅಧಿಕಾರದಿಂದ ಕೆಳಗೆ ಇಳಿಸಲೇಬೇಕು ಎಂಬ ನಿರ್ಧಾರಕ್ಕೆ BJP ಹಾಗೂ JDS ನಾಯಕರು ಬಂದಂತೆ ಕಾಣುತ್ತೆ. ಕೋರ್ಟ್ ತೀರ್ಪು ಹೊರಬೀಳ್ತಾ ಇದ್ದಂತೆ NDA ನಾಯಕರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಶತಾಯಗತಾಯ siddaramaiah ಅವರನ್ನು ರಾಜೀನಾಮೆ ಕೊಡಿಸಲೇಬೇಕು, ಆ ಬಗ್ಗೆ ಬೃಹತ್ ಮಟ್ಟದ ಹೋರಾಟಗಳನ್ನು ಕೂಡ ಮಾಡಬೇಕು ಎನ್ನುವ ಲೆಕ್ಕಾಚಾರಗಳನ್ನು ಹಾಕ್ಕೊಂಡಿದೆ. BJPಗರ ಪ್ರತಿಭಟನೆಗೆ siddaramaiah ಒಂದು ಚೂರು ಕೂಡ ಧೃತಿಗೆಡ್ತಾ ಇಲ್ಲ. siddaramaiah ಅವರ ಜೊತೆ DK Shivakumar ಕೂಡ ಬಂಡೆಗಲ್ಲಿನ ರೀತಿಯಲ್ಲಿ ಜೊತೆಗೆ ನಿಂತಿರ್ತಕ್ಕಂಥದ್ದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಅದು ಅಲ್ಲದೆ ಈ ಹಿಂದೆ ಒಂದಷ್ಟು ಮಾತುಗಳು DK Shivakumar ಅವರ ಬಗ್ಗೆ ಕೇಳಿಬಂದಿತ್ತು. DK Shivakumar ಅವರೇ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ ಎನ್ನುವ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಆದರೆ ಈಗಿನ ಸಮಯದಲ್ಲಿ ಒಗ್ಗಟ್ಟಿನ ಪ್ರದರ್ಶನ ನೋಡಿದರೆ BJPಗರ ಲೆಕ್ಕಾಚಾರ ಬುಡುಮೇಲಾಗುತ್ತಾ? BJPಗರ ಹೋರಾಟದಿಂದ ಕಾಂಗ್ರೆಸ್ಸಿಗರು ಬಲ ಆಗ್ತಾ ಇದ್ದಾರೆ ಹೊರತು ಯಾರೂ ಕೂಡ ಧೃತಿಗೆಡ್ತಾ ಇಲ್ಲ. ಇನ್ನೊಂದು ವಾರ ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಎನ್ನುವ ಮಾತುಗಳನ್ನು BJP ನಾಯಕರು ಅಲ್ಲಲ್ಲೇ ಆಡ್ತಾ ಇದ್ದಾರೆ. ಈ ಬಗ್ಗೆ JDS ನಾಯಕರುಗಳು ಕೂಡ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. siddaramaiah ರಾಜೀನಾಮೆ ಕೊಡುವವರೆಗೂ ಸಡಿಲಿಸೋದು ಬೇಡ, ಎಂತಹ ಹೋರಾಟಕ್ಕೆ ಬೇಕಾದರೆ ಇಳಿಯೋಣ, ಮುಡಾ ಹಗರಣದಲ್ಲಿ siddaramaiah ಅವರನ್ನು ಮುಗಿಸಿ ಬಿಡೋಣ ಎಂಬ ಕನಸನ್ನು BJPಯವರು ಕಾಣ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ನಾಯಕರುಗಳು ಇದಕ್ಕೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ, ನೀವು ಹೋರಾಟವನ್ನು ಮಾಡಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಬಂದದ್ದು ಬರಲಿ ನೋಡೋಣ ಎನ್ನುವ ಲೆಕ್ಕಾಚಾರಕ್ಕೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಕಾಂಗ್ರೆಸ್ ನಾಯಕರು. ಅವರು ಕೂಡ BJPಗರ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಮಾಡ್ತಾ ಇದ್ದಾರೆ. ಆದರೆ siddaramaiah BJPಗರ ಹೋರಾಟದ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ನೀವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ, ನಾನು ಆರಾಮಾಗಿ ಆಡಳಿತ ಮಾಡ್ತೀನಿ ಅನ್ನುವ ನಿರ್ಧಾರಕ್ಕೆ ಸಿದ್ದು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಎಂತಹ ಸಮಯದಲ್ಲೂ ನಾನು ರಾಜೀನಾಮೆ ಕೊಡೋದಿಲ್ಲ, ಈ ರೀತಿಯ ಖಡಕ್ ಸಂದೇಶವನ್ನು siddaramaiah ಅವರು ಕಳಿಸಿರ್ತಕ್ಕಂಥದ್ದು. ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿದೆ, ಇದು BJPಗೆ ಪಾಠ ಆಗಬೇಕು. ರಾಜೀನಾಮೆ ಅನ್ನೋದು ಕನಸಿನ ಮಾತು. NDA ಅವರು ತಲೆ ಕೆಳಗೆ ಮಾಡಿ ಕಾಲು ಮೇಲ್ ಮಾಡಲಿ, ರಾಜೀನಾಮೆ ಕೊಡಲ್ಲ, ಅಧಿಕಾರದಲ್ಲಿದ್ದೇ ಎಲ್ಲವನ್ನು ಫೇಸ್ ಮಾಡ್ತೀನಿ. ಜೊತೆಗೆ ಕಾಂಗ್ರೆಸ್ ಶಾಸಕರ ಬಲ ಇದೆ, ಕಾಂಗ್ರೆಸ್ ಹೈಕಮಾಂಡ್ ಬಲ ಇದೆ. ಸದ್ಯ ಯಾವುದಕ್ಕೂ ಜಗ್ಗದ ಸಿದ್ದು ದಿಟ್ಟ ನಿರ್ಧಾರವನ್ನು ಮಾಡಿದ್ದಾರೆ. BJPಗರ ಹೋರಾಟ ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತ ಆಗುತ್ತಾ ಅಥವಾ ಫಲ ಏನಾದರೂ ಸಿಗುತ್ತಾ ಕಾದು ನೋಡಬೇಕು.